ಈಗ ಸಂಗಮೇಶ್ ಅವರು ಈ ಗೋವುಗಳನ್ನು ಸಾಕಿದ್ದಾರೆ. ದೇಶಿ ಆಕಳುಗಳದಾವು, ಅದರ ಉತ್ಪನ್ನಗಳನ್ನು ಕೂಡ ಅವರು ಸಾಕಷ್ಟು ಮಾಡ್ತಾ ಇದ್ದಾರೆ. ಇಲ್ಲಿ ಗೋಕೃಪಾಮೃತ ತಿರುಗಿಸ್ತಾ ಇದ್ದಾರೆ. ಇದು ಆಲ್ರೆಡಿ ಕಲ್ಚರಲ್ ಡೆವಲಪ್ ಆಗ್ಯದ. ಈ ಒಂದು ಗೋವು ಸಾಕಾಣಿಕೆಯಿಂದ ಬರೇ ನಾವು ಹಾಲು ಅಷ್ಟೇ ಅಲ್ಲ, ಅದರಿಂದ ಏನೇನು ಉಪಯುಕ್ತ ಅದಾವು ಅವ್ರ ಮಾತಲ್ಲೇ ಕೇಳೋಣ ಬನ್ನಿ. ಸಂಗಮೇಶ್ ಅವ್ರು. ಈಗ ಒಂದು ರೈತರು ಯಾರಾದರೂ ಗೋ ಸಾಕಣೆ ಮಾಡಿದ್ರೆ ಅದರಿಂದ ಏನೆಲ್ಲ ನಾವು ಉತ್ಪನ್ನ ಪಡಿಬೋದು, ಯಾವ ರೀತಿ ಅದರದ್ದು ಉಪಯೋಗ ತಕ್ಕೋಬಹುದು?
ಸರ್, ರೈತರ ಗೋ ಸಾಕಣೆ ಮಾಡೋದ್ರಿಂದ ರೀ ಆ ಗೋವಿನಿಂದ ಸಾಕಷ್ಟು ಉತ್ಪನ್ನಗಳನ್ನ ಮಾಡ್ಕೋಬಹುದ್ರಿ. ನಮ್ಮ ಭೂಮಿಗೆ ಬೇಕಾದಂತ ಸಾಕಷ್ಟು ಪರಿಕರಗಳನ್ನ ನಾವು ನಮ್ಮ ಗೋವಿನ ಸಗಣಿ ಮೂಲಕ ಆಗ್ಲಿ, ಗೋವಿನ ಗೋಮೂತ್ರದ ಮೂಲಕ ಆಗ್ಲಿ ಮಾಡ್ಕೋಬಹುದು ಸರ್. ಈಗ ಗೋವಿನ ಗೋಮೂತ್ರದಿಂದನ ಮಾಡಿದ್ ಸರ್. ಇದು ಗೋಕೃಪಾಮೃತ ಜಲ ರೀ. ಗೋಕೃಪಾಮೃತ ಜಲ ಕಲ್ಚರ್ ತೊಗೊಂಬಂದಿನಿ ಸರ್ ಕನ್ನೇರಿ ಮಠದಾಗ ರೀ. ಕಲ್ಚರ್ ತೊಗೊಂಬಂದು ಅದಕ್ಕೆ ಗೋವಿನ ಮಜ್ಜಿಗೆ ಆಮೇಲೆ ಸಾವಯವ ಬೆಲ್ಲ ಹಾಕಿ ಗೋಕೃಪಾಮೃತ ಮಾಡೀನಿ ಸರ್. ಈ ಗೋಕೃಪಾಮೃತ ಅಷ್ಟೇ ಅಲ್ಲದೆ ಗೋ ನಂದಾಜಲನ ಮಾಡೀವಿ ಸರ್. ಆಮೇಲೆ ಡಿಕಂಪೋಸ್ ಮಾಡೀವಿ ಸರ್, ವೇಸ್ಟ್ ಡಿಕಂಪೋಸ್ ಮಾಡೀವ್ರಿ. ಆಮೇಲೆ ಜೀವಾಮೃತ ಮಾಡ್ಕೊಂಡಿವ್ರಿ. ಆಮೇಲೆ ವೇಸ್ಟ್ ಬಯೋಡೈಜೆಸ್ಟ್ ಮಾಡ್ಕೊಂಡಿವ್ರಿ. ಈ ಆಕಳ ಗೋಮೂತ್ರ ಮತ್ತು ಸಗಣಿಯಿಂದ ಸಾಕಷ್ಟು ನಮ್ಮ ಭೂಮಿಗೆ ಬೇಕಾದಂತ ಪೋಷಕಾಂಶಗಳನ್ನು ಕೊಡ್ತಕ್ಕಂಥದ್ದು ಆಕಳ. ಆಮೇಲೆ ಸಾಕಷ್ಟು ಕೋಟ್ಯಾನುಕೋಟಿ ಜೀವಿಗಳನ್ನು ಸೃಷ್ಟಿ ಮಾಡ್ತಕ್ಕಂಥ ಶಕ್ತಿ ಆಕಳ ಗೋಮೂತ್ರ ಮತ್ತು ಸಗಣಿ ಒಳಗೈತೆ ಸರ್. ಇದು ಅಷ್ಟೇ ಅಲ್ಲದೆ ಈಗ ಮತ್ತೆ ಹೊಸದಾಗಿ ಒಂದು ಹೊಸ ಟ್ರೆಂಡ್ ಬಂದ ಸರ್, ಎಲ್ಲ ಸಾಬೂನ್ ಸದೇಕ ಆಕಳ ಸಗಣಿಯಿಂದ ಮಾಡ್ಬೋದು, ಆಮೇಲೆ ಧೂಪಗಳನ್ನ ಮಾಡ್ಬೋದು, ಊದಿನ ಕಡ್ಡಿಗಳನ್ನ ಮಾಡ್ಬೋದು. ಅಷ್ಟೆಲ್ಲ ಮಾಡಿ ವ್ಯಾಲ್ಯೂ ಆಡ್ ಮಾಡಿಸಿ ನಾವು ಆಕಳ ಒಂದು ಆಕಳ ಇಟ್ಕೊಂಡು ಸಾಕಷ್ಟು ವ್ಯಾಲ್ಯೂ ಅಡಿಷನ್ ಮಾಡ್ಕೊಂಡು ಸಾಕಷ್ಟು ಉತ್ಪನ್ನ ತೆಗಿಬೋದು ಸರ್.
ಸಂಗಮೇಶ್ವರ್, ಈಗೇನೋ ನೀವು ಬ್ಯಾರಲ್ದಲ್ಲಿ ಇನ್ನೊಂದು ಅಲ್ಲಿ ತೋರಿಸಿದ್ರಿ, ಅದು ಗೋಕೃಪಾಮೃತ ಅಂತ. ಇಲ್ಲಿ ಏನೋ ತಿರುಗಿಸ್ತಾ ಇದ್ರಿ, ಇದು ಏನು, ಎದಕ್ಕೆ ಯೂಸ್ ಆಗ್ತದೆ?
ಸರ್, ಇದು ವೇಸ್ಟ್ ಡಿಕಂಪೋಸರ್ ಐತೆ ಸರ್. ಇದು ಇದ್ರೊಂದು ಕಲ್ಚರ್ ಸಿಗ್ತದೆ ಸರ್, ಒಂದು ಡಬ್ಬಿ ಕಲ್ಚರ್ ಸಿಗ್ತೈತಿ, ಒಂದು ಅದು 30 ರುಪಿ ಅದು ಕಾಸ್ಟ್ ಸರ್. ಅದನ್ನ ತಂದು ನಾವು ಅದೊಂದು ಕಲ್ಚರ್ ಪ್ಲಸ್ ಅದ್ರ ಜೊತೆ ಸಾವಯವ ಬೆಲ್ಲ ರೀ ಅಷ್ಟು ಹಾಕಿ ನಾವೊಂದು ಪ್ರತಿದಿನ 2 ಬಾರಿ ಗಡಿಯಾರಾಕಾರ ತಿರುಗಿ ಸರ್, ಒಂದು 8ರಿಂದ 9 ದಿವಸಕ್ಕೆ ಇದು ಕಲ್ಚರ್ ರೆಡಿ ಆಗ್ತದೆ ಸರ್. ಇದು ನಮ್ಮ ಬೆಳೆಗಳಿಗೆ ಭಾಳಷ್ಟು ಸಸ್ಯ ಪ್ರಚೋದಕ ಕೆಲಸ ಮಾಡ್ತದೆ ಸರ್. ಗ್ರೋತ್ ಪ್ರಮೋಟರ್ ಆಗಿ ಕೆಲಸ ಮಾಡ್ತದೆ ರೀ. ರೋಗ ನಿರೋಧಕ ಶಕ್ತಿನೂ ಕೊಡ್ತದೆ ಸರ್. ಆಸ್ ಎ ಪೆಸ್ಟಿಸೈಡ್ನ ಕೆಲಸ ಮಾಡ್ತೈತ್ರಿ, ಆಸ್ ಎ ಗ್ರೋತ್ ಪ್ರಮೋಟರ್ ಆಗಿ ಕೆಲಸ ಮಾಡ್ತದೆ ಸರ್. ಇದರಿಂದ ನಾವು ಆಕಳದ ಇದರಿಂದನ ನಾವು ಸಾಕಷ್ಟು ಇದುಗಳನ್ನು ಉತ್ಪನ್ನಗಳನ್ನು ಮಾಡ್ಕೋಬಹುದು ಸರ್. ಆಮೇಲೆ ಇದ್ರಾಗ ಏನೋ ನಮ್ದು ಏನೋ ಖರ್ಚಿಲ್ಲ ಸರ್. 30 ರೂಪಾಯಿದ ಅದೊಂದು ಇದು ರೀ ಕಲ್ಚರ್ ರೀ. ಅದು ಒಂದ್ಸರಿ ಕಲ್ಚರ್ ತಂದಿ ಅಂದ್ರೆ ಕಂಟಿನ್ಯೂಸ್ ಆಗಿ ನಾವು ಕಂಟಿನ್ಯೂ ಮಾಡ್ಕೊತ ಹೋಗ್ಬೋದು ಸರ್. 2 ಕೆಜಿ ಬೆಲ್ಲ ಹಾಕೊಂಡ್ಬಿಟ್ರೆ ಸಾಕು ಸರ್. ಇದಕ್ಕೆ 1 ಕೆಜಿ 1.5 ಕೆಜಿ ಬೆಲ್ಲ ಹಾಕೊಂಡ್ಬಿಟ್ರೆ ಸಾಕು. ಒಂದು 40-50 ರೂಪಾಯಿದಾಗ 200 ಲೀಟರ್ ರೆಡಿ ಆಗ್ತೈತೆ ರೀ. ಇದು ಸುಮಾರು ನಾವು 1 ಎಕರೆ ಬೆಳೆಗಳಿಗೂ ಕೂಡ ಸ್ಪ್ರೇ ಮಾಡ್ಕೊಂಡು ಸಾಕಷ್ಟು ಇವು ಕೆಮಿಕಲಿಂದ ಬರ್ತಕ್ಕಂಥ ದುಡ್ಡು ಕೊಡ್ತಿರ್ತಕ್ಕಂಥ ಖರ್ಚನ್ನು ತಪ್ಪಿಸ್ಬೋದು ಸರ್ ಇದರಿಂದ. ಇದು ನಮಗೆ ಎರಡು ರೀತಿ ಕೆಲಸ ಮಾಡ್ತದೆ ಸರ್. ಗ್ರೋತ್ ಪ್ರಮೋಟ್ಗೆ ಕೆಲಸ ಮಾಡ್ತೈತಿ, ಆಮೇಲೆ ಪೆಸ್ಟಿಸೈಡ್ ನಿರೋಧಕ್ಕಾಗಿ ಕೆಲಸ ಮಾಡ್ತೈತಿ ಸರ್. ಇದು ಎರೆಹುಳ ತೊಟ್ಟಿ ಸರ್ ಇದೆ. ಇವು ನಾವು 2 ಕಾಲ ಮಾಡ್ಕೊಂಡಿನಿ ಸರ್. 4 ಫೂಟ್ ಅಗಲ, 20 ಫೂಟ್ ಉದ್ದ ಅದಾವ ಸರ್. ಇವ ಡೆಪ್ತ್ ಒಂದು 3.5-4 ಫೂಟ್ ಅದಾವ ಸರ್. ಇದ್ರಾಗ ನಾವು ಆಕಳದ ಸಗಣಿ, ಆಮೇಲೆ ವೇಸ್ಟ್ ಎಲ್ಲ ಕಸ ಕಡ್ಡಿ ಅಂತ ಇಂಥದ್ರಲ್ಲಿ ತಂದೆಲ್ಲ ಅದ್ರಾಗ ಹಾಕಿರ್ತೀವಿ ಸರ್. ಹಾಕಿ ಆಮೇಲೆ ಆಕಳ ಸಗಣಿ ಅದ್ರ ಮೇಲೆ ಕಲಿಸ್ಕಿಸಿಂದ ಎಲ್ಲ ಹಾಕಿ ಅದ್ರ ಜೊತೆ ಎರೆಹುಳ ಬಿಟ್ಟಿರ್ತೀವಿ ಸರ್. ಆ ಎರೆಹುಳ ಏನು ಮಾಡ್ತಾವ್ರಿ, ನಮ್ಗೆ ಅವನ್ನೆಲ್ಲ ವೇಸ್ಟ್ ಅನ್ನು ತಿಂದಕ್ಷಿಂದ ನಮ್ಗೆ ಫಲವತ್ತಾದ ಗೊಬ್ಬರ ತಯಾರು ಮಾಡಿ ಕೊಡ್ತಾವೆ ಸರ್. ಆ ಗೊಬ್ಬರ ನಮ್ಮ ಜಮೀನುಗಳಿಗೆ, ನಮ್ಮ ಬೆಳೆಗಳಿಗೆ ಉತ್ಕೃಷ್ಟವಾದ ಗೊಬ್ಬರ ಹಾಕತ್ತೆ ಸರ್. ಗೊಬ್ಬರ ಆಗಿ ನಮ್ಗೆ ಸಾಕಷ್ಟು ಒಳ್ಳೆಯ ಬೆಳೆಗಳನ್ನು ಬೆಳ್ಕೊಳಕ್ಕೆ ಅನುಕೂಲ ಮಾಡುತ್ತೆ ಸರ್. ಇದು ಭಾರಿ ಒಳ್ಳೆ ಫಲವತ್ತಾದ ಗೊಬ್ಬರ ಸರ್, ಸಾವಯವ ಗೊಬ್ಬರ.
ಇದು ಎರೆಹುಳ ಗೊಬ್ಬರ ಆಯ್ತು. ನೀವೆಲ್ಲ ಈಗ ಆಕಳ ಸಗಣಿ ಮತ್ತು ಈ ಅಗ್ರಿಕಲ್ಚರ್ ವೇಸ್ಟ್ ಎಲ್ಲ ಇಲ್ಲಿ ಹಾಕಿದ್ರಿ. ಇದು ಗೊಬ್ಬರ ಸಾಲಿಡ್ ವೇಸ್ಟ್ ಗೊಬ್ಬರನೇ ಆಯಿತು. ಆಮೇಲೆ ಇದು ಅಲ್ಲದೆ ಮತ್ತೆ ಇದ್ರದ್ದೇನೋ ನೀವು ಎರೆಜಲ ತೆಗಿತೀರಂತ ಕೇಳಿದೆ, ಅದನ್ನು ಯಾವ ರೀತಿ ಮಾಡಿಸ್ತೀರಿ, ಅದ್ರ ಒಂದು ಸ್ವಲ್ಪ ಮಾಹಿತಿ.
ಈಗ ಈ ಎರೆಹುಳ ತೊಟ್ಟಿ ಎರಡು ತೊಟ್ಟಿ ಮೇಲೆ ನಾನು ನಡಬರ್ಕ ಸಣ್ಣ ಸ್ಪ್ರಿಂಕ್ಲರ್ ತಂದು ಅಲ್ಲಿ ಸೆಟ್ ಮಾಡೀನಿ ಸರ್. ಕರೆಂಟ್ ಇದ್ದ ಸಮಯದಾಗ ಅದಕ್ಕೊಂದು ಪೈಪ್ ಕನೆಕ್ಷನ್ ಕೊಟ್ಬಿಟ್ಟು ಒಂದು ಸರ್, ಈ ಸ್ಪ್ರಿಂಕ್ಲರ್ ಎಲ್ಲ ತಿರುಗ್ತಾವ ಸರ್. ಇವು ತಿರುಗಿ ತಿರುಗಿ ಇದ್ರ ಮೇಲೆ ನೀರು ಸ್ಪ್ರೇ ಆಗ್ತದೆ ಸರ್. ನೀರು ಸ್ಪ್ರೇ ಆತಪ್ಪ ಅಂತಂದ್ರೆ ಆ ಎರೆಹುಳುಗಳಿಗೆ ಸ್ವಲ್ಪ ಯಾವಾಗಲೂ ಸ್ವಲ್ಪ ತಂಪು ಬೇಕು ಸರ್. ಹೀಟ್ ಇದ್ರೆ ಅವ್ರಿಗೆ ಹುಳ ಸಾಯೋ ಚಾನ್ಸಸ್ ಇರ್ತದೆ ಸರ್. ಅವಕ್ಕೆ ತಂಪು ಕೊಟ್ಟಂಗ ಆಕೈತ್ರಿ. ಆಮೇಲೆ ಈ ನೀರ್ ಏನೈತೆ ಅಲ್ರಿ ಬಸದ ಆ ಹುಳದ ಮೇಲೆ ಹಾಕಿ ಒಟ್ಟು ಕಸದ ಮೇಲೆ ಹೆಂಡಿ ಮೇಲೆ ಹಾಕಿ ಬಸದಕ್ಷಿಂದ ಇಲ್ಲಿ ಎರೆಹುಳ ತೊಟ್ಟಿ ಮಾಡೀನಿ ಸರ್ ಕೆಳಗಡೆ. ಈ ಎರೆಹುಳ ತೊಟ್ಟಿ ಒಳಗ ಒಂದ್ ಆಚೆ ಕಡೆ ಕಾಣಿದ ಪೈಪ್ ಐತೆ ಸರ್, ಒಂದ್ ಈಚೆ ಕಡೆ ಕಾಣಿದ ಪೈಪ್ ಐತ್ರಿ. ಎರಡೂದ್ರೊಳಗ ಹನಿ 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 ಆಗಿ ಬಂದ್ ಎರೆಜಲ ಸಂಗ್ರಹ ಆಕತ್ ಸರ್. ಇದು ಪ್ಯೂರ್ ಎರೆಜಲ ಸರ್. ಇದು ನಂಬರ್ 1 ಟಾನಿಕ್ ಸರ್. ನಮ್ದು ಯಾವುದೇ ಬೆಳೆ ಆಗಿರಲ್ಲ ಸರ್, ಬೇಕಾದಂತ ಬೆಳೆ ಆಗಿರಲ್ಲ ಸರ್, ಆ ಎಲ್ಲಾ ಬೆಳೆಗಳಿಗೆ ನಂಬರ್ 1 ಟಾನಿಕ್ ಸರ್. ನಾವು ಈಗ ಸುಮಾರು 400-500 ರೂಪಾಯಿ ಕೊಟ್ಟು ಮಾರ್ಕೆಟ್ನಾಗ ಹೋಗಿ ಟಾನಿಕ್ ತೊಗೊಂಬರ್ತೀವಿ ಸರ್. ಇದ್ರ ಮುಂದೆ ಆ ಯಾವ ಟಾನಿಕ್ನು ಏನೂ ಅಲ್ಲ ಸರ್. ಈಗ ನಮ್ ಫ್ರೀ ಆಫ್ ಕಾಸ್ಟ್ನಾಗ ಇದು ಟಾನಿಕ್ ಸಿಗುತ್ತೆ ಸರ್. ಡೈಲಿ ನಮ್ಗೆ ಏನಿಲ್ಲ ಅಂದ್ರೆ ಒಂದು 10-20 ಲೀಟರ್ ಟಾನಿಕ್ ಬರ್ತದೆ ಸರ್. ಸಾಕಷ್ಟು ಪ್ರಮಾಣದಾಗ ನಾವು ಇದನ್ನ ಭೂಮಿಗೂ ಕೊಡ್ಬೋದು ಸರ್. ಆಮೇಲೆ ನಮ್ದು ಯಾವುದೇ ಬೆಳೆ ಇರಲಿ ಬೆಳೆಗಳಿಗೆ ಮೇಲೆ ಸ್ಪ್ರೇನು ಕೊಡ್ಬೋದು ಸರ್. ಒಳ್ಳೆ ಗ್ರೋತ್ ಪ್ರಮೋಟರ್ ಕೆಲಸ ಮಾಡ್ತಾರೆ ಸರ್.
ಆಮೇಲೆ ಇಲ್ಲಿ ಬಾಜುಕ ಇನ್ನೊಂದು ತೊಟ್ಟಿ ಕಾಣಿಸ್ತಾ ಇದೆ.
ಹೌದು ಸರ್.
ಇದನ್ನ ಏನ್ ಮಾಡಿದಿರಿ? ಇದು ಎರೆಜಲನ ಅಥವಾ ಏನ್ ಬೇರೆನಾ?
ಇದು ಎರೆಜಲ ಅಲ್ಲ ಸರ್. ಇಲ್ಲಿ ಇದು 2 ಕಾಣೆ ಬಿಟ್ಟು ಮೂರನೇ ಕಾಣೆದಾಗ ನಾನು 4 ಐಟಮ್ ಮಾಡ್ಕೊಂಡಿನಿ ಸರ್. ಮತ್ತೆ ಅದ ಫಸ್ಟ್ ಒನ್ ರೀ ವೇಸ್ಟ್ ಬಯೋಡೈಜೆಸ್ಟ್ ಸರ್. ನಮ್ಮ ಹೊಲ್ದಾಗ ಏನ್ ಹಸಿ ಕಸ ಬರ್ತಾವಲ್ಲ ಸರ್, ಆ ಯಾವುದೇ ಹಸಿ ಕಸವನ್ನು ನಾನು ಕಿತ್ತಿ ಬೇರೆ ಕಡೆ ಹಾಕಲ್ಲ ಸರ್. ನಾನು ತೆಗೆದು ಹೋಗ್ಯಲ್ಲ ಸರ್ ಬೇರೆ ಕಡೆ. ಅದನ್ನ ಏನ್ ಮಾಡ್ತೀನಿ ಸರ್, ಅದನ್ನ ತಂದು ಅದ್ರಾಗ ಸಂಗ್ರಹ ಮಾಡ್ತೀನಿ ಸರ್. ಹಸಿ ಕಸ ಅಷ್ಟು ಹಸಿ ಕಸ ಸಂಗ್ರಹ ಮಾಡಿ ಅದ್ರ ಜೊತೆ ಒಂದ್ ಸ್ವಲ್ಪ ಆಕಳ ಸಗಣಿ, ಆಮೇಲೆ ಆಕಳ ಗೋಮೂತ್ರ ಹಾಕಿ ಅದನ್ನ ಫಿಲಪ್ ಮಾಡ್ಬಿಟ್ಟಿನಿ ಸರ್. ಫಿಲಪ್ ಮಾಡ್ಬಿಡ್ತೀನಿ. ಅದ ಕಸ ಎಲ್ಲ ಯಾವುದೇ ರೀತಿ ಕಸ ಇರಲ್ಲ ಸರ್. ನಮ್ಮ ಹೊಲದಾಗ ಯಾವ ಕಸ ಜಾಸ್ತಿ ಸ್ಪೀಡ್ ಆಗಿ ಬೆಳಿತೈತಿ, ಯಾವ್ದು ಉಜ್ವಲವಾಗಿ ಬೆಳಿತೈತಿ. ಅಂತ ಕಸ ನಾ ಅದ್ರ ಹಾಕಿದ್ನ ಸರ್, ಅದು ಕಸ ಅಲ್ಲಿ ಕಳಿತೈತಿ ಸರ್. ಕಳೆದ ನಂತರ ಇಲ್ಲಿ ಅದನ್ನ ಪೈಪ್ಲೈನ್ ಮೂಲಕ ಇಲ್ಲಿ ಸಂಗ್ರಹ ಮಾಡ್ಕೊಳಕ್ ಇಲ್ಲೊಂದು ತೊಟ್ಟಿ ಮಾಡೀನಿ ಸರ್. ಆ ಕಸದಿಂದ ಏನೈತಿಲ್ಲ ಸರ್, ಅದು ಆಸ್ ಎ ಗ್ರೋತ್ ಪ್ರಮೋಟರ್ ಕೆಲಸ ಮಾಡ್ತದೆ ಸರ್. ಅದು ಬೆಳೆಗಳಿಗೆ ಬೆಳೆ ವರ್ಧಕವಾಗಿ ಕೆಲಸ ಮಾಡ್ತದೆ ಸರ್. ಅದು ಸಾಕಷ್ಟು ಶಕ್ತಿ ಇರ್ತೈತ್ರಿ. ಆ ಕಸ ಹಿಂಗ ಹೆಂಗ ನಮ್ಮ ಬೆಳೆಗಳಿಗಿಂತ ಯಾಕೆ ಕಸಗಳು ಜಾಸ್ತಿ ಬಹಳ ಪವರ್ಫುಲ್ ಇರ್ತಾವ ಸರ್, ಅವ್ರ ವಂಶದಿಂದನ ಅದು ಬಂದ್ಬಿಟ್ಟಿರ್ತದೆ ಸರ್. ಅದಕ್ಕಾಗಿ ನಾವು ಅದ್ರ ಗುಣವನ್ನ ನಮ್ ಬೆಳೆಗೆ ಕೊಡ್ಬೇಕಂತಕ್ಕಂತ ವಿಚಾರ ಇಟ್ಕೊಂಡ್ ಸರ್, ಅದೇ ಕಸವನ್ನ ಕಳಿಸಿ ಅದೇ ಕಸನ ನಮ್ ಬೆಳೆಗೆ ನಾವು ಸ್ಪ್ರೇ ಮಾಡಿದೇವ್ ಸರ್. ಆ ಬೆಳೆಗಳಿಗೆ ಆ ಕಸಕ್ಕಿದ್ದಂತ ಗುಣಗಳು ನಮ್ ಬೆಳೆಗೂ ಬರ್ತಾವ ಸರ್. ಕಸ ಹೆಂಗ್ ಬೆಳಿತಿರ್ತಾವ ಹಂಗ ನಮ್ ಬೆಳೆನೂ ಬೆಳೆಯಕ್ ಚಾಲೂ ಮಾಡ್ತಾವ ಸರ್. ಅದಕ್ಕಾಗಿ ನಾ ಅದನ್ನ ಮಾಡೀನಿ ಸರ್.
ಆಮೇಲೆ ಇದು ಇಲ್ಲೇನೋ ಇದು ಕುಡ್ಸಿದ್ದೀರಿ, ಏನೋ ಫಿಲ್ಟರ್ ಏನೋ ಮಾಡ್ಕೊಂಡಿದ್ದೀರಿ.
ಹೌದು ಸರ್.
ಆಮೇಲೆ ಇಲ್ಲೇನೋ ಇಲ್ಲೆಲ್ಲ ಸೋಲಾರ್ ಅದೇನೋ ಕಾಣಿಸ್ತಾ ಇದೆ, ಇಲ್ಲೆಲ್ಲ ಸೋಲಾರ್ ಕೂಡ್ಸಿದ್ದೀರಿ.
ಹೌದು ಸರ್.
ಆಮೇಲೆ ಅಲ್ಲೊಂದೇನೋ ಮಷಿನ್ ಇಟ್ಟಿದ್ದೀರಿ, ಅದ್ರ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ರಲ್ಲ.
ಅದ ಸರ್, ಈಗ ನಾನು ಇದ್ರಾಗ 4 ವಾಲ್ ಮಾಡೀನಿ ಸರ್. ಅದ್ರಾಗ ಒಂದು ಬಯೋಡೈಜೆಸ್ಟರ್, ಎರಡನೇದು ಗೋ ನಂದಾಜಲ ಮಾಡೀನಿ ಸರ್. ಅಲ್ಲಿ ನಮ್ಮ ಸ್ನೇಹಿತ ಒಂದು ಆಕಳ ಸತ್ತಿತ್ರಿ. ಆ ಸತ್ತಂತ ಆಕಳ ತಂದ ನಾನು ಅದನ್ನ ಗೋ ನಂದಾಜಲ ಮಾಡಕ್ ಟ್ಯಾಂಕಿ ಕಟ್ಟಿ ಮಾಡೀನಿ ಸರ್. ಆಮೇಲೆ ಅದು ಬಂದು ಸಂಗ್ರಹ ಆದಂತದ್ದು ಇಲ್ಲಿ ಇದ್ರಾಗ ಒಂದು ಸಂಗ್ರಹ ಆಕತ್ ಸರ್. ಸಂಗ್ರಹ ಆಗಿದ್ದ ನಾ ಏನ್ ಮಾಡೀನಿ ಸರ್, ಇದನ್ನ ನಾನೇ ಒಂದು ತಯಾರು ಮಾಡ್ಕೊಂಡ್ ಸರ್, ಅದ ವೇಸ್ಟ್ ಬಿದ್ದಂತ ರಾಡ್ಗಳನ್ನ ಒಂದು ಗ್ರೌಂಡ್ ಟೈಪ್ ಮಾಡಿ ಮನ್ಯಾಗ ಇದ್ದಂತ ವೇಸ್ಟ್ ಸೀರೆಗಳನ್ನ ಅದಕ್ಕೆ ಆಸ್ ಎ ಫಿಲ್ಟರ್ ಟೈಪ್ ಮಾಡಿಸಿಂದ ಇದಿಟ್ಟಿನಿ ಸರ್. ಇದನ್ನ ತಂದು ಇದ್ರಾಗ ಇಟ್ಬಿಟ್ಟಿವಿ ಅಂದ್ರೆ ಇದ್ರಾಗೆಲ್ಲ ಇದು ಬಸ್ಸದು ಇದ್ರಾಗ ಬರ್ತದೆ ಸರ್. ಇದೊಂದು ಸಣ್ಣ ಮಷಿನ್ ತಂದಿನಿ ಸರ್, ಸೋಲಾರ್ ಮೇಲೆ ಮಷಿನ್ ಇದು ಇದಾಗತ್ತೆ ಸರ್. ಇದು ನನ್ನ ಬೆಳೆಗಳಿಗೆ ಸ್ಪ್ರೇ ಕೊಡಕ್ಕೂ ಆಕತ್ ಸರ್. ಇದು ನನ್ನ ಕಡೆ ಒಂದ್ ಕಡೆ ತಯಾರಾದಂತ ಈ ಪರಿಕರಗಳನ್ನ ಬೇರೆ ಕಡೆ ಶಿಫ್ಟ್ ಮಾಡಕ್ಕೂ ಅನುಕೂಲ ಆಕತ್ ಸರ್. ಇದು ಇದ್ರಾಗ ನಾನು ಫುಟ್ಬಾಲ್ ಗಡಿಗೆ ಇದೆ ಸರ್ ಇಲ್ಲಿ. ಈ ಫುಟ್ಬಾಲ್ ಗಡಿಗೆ ಇದ್ರೊಳಗೆ ಹಾಕ್ಬಿಡ್ತೀನಿ ಸರ್. ಹಿಂಗ್ ಹಾಕಿದ್ನಿ ಅಂದ್ರೆ ಏನಾಗ್ಬಿಡುತ್ತೆ ಸರ್, ಅದು ಪೂರಾ ಸೋಸ್ಕಿಸಿಂದ ನನಗೆ ಅಲ್ಲಿ ಸ್ಪ್ರೇನು ಕೊಡ್ತೈತ್ರಿ. ಆಮೇಲೆ ನನಗೆ ಡ್ರಿಪ್ ಮೂಲಕ ನನ್ನ ಬೆಳೆಗೆ ಕೊಡಕ್ಕೂ ಕನೆಕ್ಟ್ ಮಾಡಕ್ಕೂ ಅನುಕೂಲ ಐತೆ ಸರ್.
ವೆಂಚುರಿ ಕನೆಕ್ಟ್ ಮಾಡ್ಬಿಟ್ರೆ ಬಹಳ ವಿಶೇಷವಾಗಿ ಮಾಡಿದ್ದೀರಿ ಸಂಗಮೇಶ್ ಅವರೇ. ಇಲ್ಲೆಲ್ಲ ನೀವು ನಾವು ಒಂದು ನಿಮ್ಮ ತೋಟಕ್ಕೆ ಬಂದರೆ ಒಂದೇ ಇನ್ಫಾರ್ಮೇಷನ್ ಅಲ್ಲ, ಹಲವಾರು ಸಮಗ್ರ ಕೃಷಿ ಅಂತಂದ್ರೆ ಹಿಂಗೆ ಇರ್ಬೇಕಂತ ಹೇಳಿ ಒಂದು ಮಾದರಿಯ ಇದನ್ನ ಮಾಡಿದ್ದೀರಿ. ಆಮೇಲೆ ಇದಲ್ಲದೆ ಅಲ್ಲಿ ನೀವು ಪರಿಶಿ ಹಾಕಿ ಅಲ್ಲಿ ಒಂದು ಸ್ವಲ್ಪ ಏನೋ ಇದನ್ನ ಮಾಡಿದ್ದೀರಲ್ಲ, ಅದ್ರ ಬಗ್ಗೆ ಒಂದು ಸ್ವಲ್ಪ ವಿಸ್ತಾರವಾಗಿ ನಮ್ಮ ರೈತರಿಗೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ರಲ್ಲ.
ಇದು ಪರಿಶಿ ಹಾಕಿ ಮಾಡಿದ್ದು ಇದ್ರಲ್ಲಿ ಒಂದು ನಮ್ಮ ಸ್ನೇಹಿತನ ಒಂದು ಆಕಳ ಸತ್ತಿತ್ತು ಸರ್. ಆ ಸತ್ತಂತ ಆಕಳ ತಂದು ಅದರಿಂದ ನಾನು ಗೋ ನಂದಾಜಲ ಮಾಡ್ಕೋಬೇಕಂತ ತಿಳ್ಕೊಂಡ್ ಸರ್, ಅದನ್ನ ತಂದು ಆಕಳ ಇದ್ರ ಹಾಕಿರಿ. ಅಷ್ಟೇ ತೂಕದ್ದು ಸಾವಯವ ಬೆಲ್ಲ ರೀ, ಅಷ್ಟೇ ತೂಕದ್ದು ಗೋ ಸಗಣಿ, ಅಷ್ಟೇ ತೂಕದ್ದು ಗೋಮೂತ್ರ, ಅಷ್ಟೇ ತೂಕದ್ದು ಮಜ್ಜಿಗೆ, ಆಮೇಲೆ ಒಂದು 10-15 ಪಪ್ಪಾಯಿ ಹಣ್ಣ ತಂದು ಇದ್ರಾಗ ಹಾಕಿ ಎಲ್ಲ ಪ್ಯಾಕ್ ಮಾಡಿದೀನಿ ಸರ್. ಈಗ ಆಲ್ಮೋಸ್ಟ್ ಆಲ್ ಇದು ರೆಡಿ ಆಗಿದೆ ಸರ್. ಈಗ ನಾನು ಓಪನ್ ಮಾಡ್ಬೋದು ಅಷ್ಟೇ ಬಾಕಿ ಇದೆ ಸರ್. ಆಮೇಲೆ ಓಪನ್ ಮಾಡಿದ್ನಿ ಅಂದ್ರೆ ಇದು ಒಂದು ಒಳ್ಳೆಯ ಗ್ರೋತ್ ಪ್ರಮೋಟರ್ ಪ್ಲಸ್ ನಮ್ಮ ಜಮೀನಿಗೆ ಸಾಕಷ್ಟು ಜೀವಿಗಳನ್ನ ಕೊಡ್ತಕ್ಕಂಥ, ಭೂಮಿಗೆ ಭೂಮಿಯೊಳಗೆ ಹಾಳಾದಂತ ಎಲ್ಲಾ ಜೀವಿಗಳನ್ನ ಮರು ಸೃಷ್ಟಿ ಮಾಡಕ್ಕೆ ಬಹಳಷ್ಟು ಅನುಕೂಲಕರವಾದಂತದ ಗೋ ನಂದಾಜಲ ಸರ್.
ಹ್ಞೂ ಹ್ಞೂ
ರೈತರಿಗೆ ಬಹಳ ಒಳ್ಳೆಯ ಕೆಲಸ ಮಾಡ್ತದೆ ಸರ್, ಭೂಮಿಯನ್ನ ಫಲವತ್ತು ಮಾಡ್ತದೆ ಸರ್.
ಹ್ಞೂ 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 ಹ್ಞೂ.
ಅದಕ್ಕಾಗಿ ಇನ್ನೊಂದು ಮಾಡ್ಕೊಂಡಿನಿ ಸರ್.
ಆಮೇಲೆ ಇನ್ನೊಂದೇನೋ ಕೇಳ್ಪಟ್ಟೆ, ಈ ಗೋ ನಂದಾಜಲ ನೀವು ಮಾಡಿದ್ರಂದ್ರೆ ಒಂದು ಸರ್ತಿ ಮಾಡಿದ್ರೆ ಅದು ಎಷ್ಟೋ ವರ್ಷದವರೆಗೇನೋ ಅದು ಕೆಲಸ ಕೊಡ್ತದೆ.
ಹೌದು ಸರ್, ಹೌದು ಸರ್. ಈಗ ಆಕಳ ಹೊಟ್ಟೆಯಾಗ ಎಷ್ಟೋ ಕೋಟಿ ಮುಕ್ಕೋಟಿ ದೇವತೆಗಳು ಅಂತಾರಲ್ಲ ಸರ್, ಅಷ್ಟೇ ಆಕಳಿಂದ ಸಾಕಷ್ಟು ಉತ್ಪನ್ನಗಳ ಬರ್ತಾವ ಸರ್ ರೈತರಿಗೆ. ರೈತರಿಗೆ ಆಗ್ತಕ್ಕಂಥ ಸಾಕಷ್ಟು ಉತ್ಪನ್ನಗಳನ್ನ ಆಕಳ ಕೊಡ್ತೈತ್ರಿ.
ಹ್ಞೂ
ಜೀವಂತ ಇದ್ದಾಗ ಎಷ್ಟು ಆಕಳ ನಮ್ಮನ್ನ ಸಾಕಿ ಸಲುತ್ತದ್ರಿ ನಮ್ಮ ಹೆತ್ತ ತಾಯಿ ತರ, ಸತ್ ನಂತರನು ಅದಕ್ಕಿಂತ ಜಾಸ್ತಿ ಕಿಮ್ಮತ್ ಆಗ್ತಕ್ಕಂಥ ಔಷಧಿಯನ್ನ ನಮ್ಗೆ ಕೊಟ್ಟು ಹೋಗ್ತದೆ ಸರ್ ಆಕಳ.
ಹ್ಞೂ ಹ್ಞೂ
ಈಗ ನಿಜವಾಗ್ಲೂ ಒಂದು ಜೀವಂತ ಆಕಳ ಒಂದು 40-50 ಸಾವಿರ ರೂಪಾಯಿ ಕಿಮ್ಮತ್ತಾದ್ರೆ ಅದರಿಂದ ತಯಾರು ಮಾಡ್ಕೊಂಡಿದ್ ನಾವು ಲಕ್ಷ ಗಟ್ಟಲೆಗೆ ಮಾಡ್ಕೋಬಹುದು ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಅಷ್ಟು ಕಿಮ್ಮತ್ ಐತಿ ಸರ್.
ಹ್ಞೂ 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 ಹ್ಞೂ. ಸಾಕಷ್ಟು ವಿಶೇಷತೆ ಮಾಹಿತಿಗಳನ್ನು ಒದಗಿಸಿದ್ರಿ ಸಂಗಮೇಶ್ ಅವರೇ. ಈಗ ಇಷ್ಟೆಲ್ಲ ಆಯಿತು, ಇದಲ್ಲದೆ ನೀವು ಇನ್ನೂ ಸಾಕಷ್ಟು ಇದನ್ನು ಮಾಡಿದ್ದೀರಿ. ಆಮೇಲೆ ಇಲ್ಲಿ ಒಂದು ಏನೋ ನೀವು ಪತ್ರೆ ಮುಚ್ಚಿಟ್ಟಿದ್ದೀರಿ, ಇಲ್ಲಿ ಇದು ಯಾವ ಥರ, ಇದ್ರ ಬಗ್ಗೆ ಒಂದು ಸ್ವಲ್ಪ ವಿಶೇಷ.
ಸರ್ ಇದು ಜೀವಾಮೃತ ಸರ್. ಇದು ಸರ್ ಇದ್ರಾಗ ಆಕಳದ ಸಗಣಿ ಸರ್, ಆಕಳದ ಗೋಮೂತ್ರ ರೀ, ಆಮೇಲೆ ಸಾವಯವ ಬೆಲ್ಲ ರೀ, ಆಮೇಲೆ ಒಂದು 2 kg ದ್ವಿದಳ ಧಾನ್ಯದ ಹಿಟ್ಟು ಸರ್, ಆಮೇಲೆ ಒಂದು 4-5 ಬಗ್ಸಿ ನಮ್ದು ವಡ್ಡಿನ ಹಂಗಿನ ಮಣ್ ಸರ್, ಫಲವತ್ತಾದ ವಡ್ಡಿನ ಮಣ್ ಸರ್.
ಹ್ಞೂ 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 ಹ್ಞೂ
ಅಷ್ಟು ಹಾಕಿ ನಾವು ಇದನ್ನ ಒಂದು 7 ದಿವಸ ಅಥವಾ 8 ದಿವಸ ಪ್ರತಿದಿನ ಒಂದು 2-3 ಸಾರಿ ಈ ತರ ತಿರುಗಿಸಿದ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಒಳ್ಳೆಯ ಫಲವತ್ತಾದ ಗೊಬ್ಬರ ಆಗಿ ಕೆಲಸ ಮಾಡ್ತದೆ ಸರ್.
ಹ್ಞೂ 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 ಹ್ಞೂ
ನಮ್ಮ ಭೂಮಿಯನ್ನ ಉತ್ಕೃಷ್ಟ ಭೂಮಿಯನ್ನ ಮಾಡ್ತೈತ್ರಿ, ನಮ್ಮ ಭೂಮಿಯನ್ನ ಶ್ರೀಮಂತ ಭೂಮಿಯನ್ನಾಗಿ ಮಾಡ್ತದೆ ಸರ್.
ಹ್ಞೂ ಹ್ಞೂ
ಇದು ಕೂಡ ನಮ್ಮ ಆಕಳಿಂದನೇ ಸಿಗ್ತಕ್ಕಂಥ ಪರಿಕರ ಸರ್.
ಹ್ಞೂ ಹ್ಞೂ ಹ್ಞೂ. ಆಮೇಲೆ ನಮ್ಮ ರೈತರು ಯಾರಾದರೂ ನಿಮಗೆ ಈ ವಿಷಯದ ಬಗ್ಗೆ ಸ್ವಲ್ಪ ಏನೋ ಮಾಹಿತಿ ಬೇಕಾದ್ರೆ, ನಿಮ್ಮನ್ನು ಕೇಳಬೇಕಾದ್ರೆ ನಿಮಗೆ ಯಾವ ರೀತಿ ಸಂಪರ್ಕ ಮಾಡ್ಬೋದು, ನಿಮ್ಮ ದೂರವಾಣಿ ಸಂಖ್ಯೆ ಮತ್ತು ನಿಮ್ಮದು ಯಾವಾಗ ಮಾಡ್ಬೋದು ಅಂತಂತ ಒಂದು ಸ್ವಲ್ಪ ಹೇಳಿ.
ಖಂಡಿತ ಸರ್. ನನಗೆ ಅವ್ರು ಎನಿ ಟೈಮ್ ರೈತ ನಂದ ಸರ, ರೈತರ ಆರ್ಥಿಕವಾಗಿ ಮುಂದೆ ಬರಬೇಕು. ಆಮೇಲೆ ಈ ಸಾಕಷ್ಟು ಇವರು ಅವರ ಏನಪ್ಪಾ ಅಂತಂದ್ರೆ ಅವ್ರು ಇದ್ರದ್ದು ಕೆಲಸ ಭಾಳಷ್ಟು ಇದು ಹಾಳಾತ ಸರ್ ಈ ಉಳುಮೆ ಒಳಗೆ.
ಹ್ಞೂ
ಆಮೇಲೆ ಈ ಬೆಳೆಗಳನ್ನ ನಿರ್ವಹಣೆ ಮಾಡೋದ್ರಾಗ ಸಾಕಷ್ಟು ಖರ್ಚುಗಳನ್ನ ಬರೋದ ಸರ್ ಅವ್ರಿಗೆ.
ಹ್ಞೂ
ಏನು ಬೆಳೆದಿಂದ ಏನು ಬರ್ತದಲ್ರಿ ಬೆಳೆ, ಅದು ಬೆಳೆ ಬರೋಕ್ಕಿಂತ ಮುಂಚೆನೇ ಅಷ್ಟು ಖರ್ಚನ್ನ ಮಾಡಿಬಿಟ್ಟಿರ್ತಾರೆ ರೈತರು.
ಹ್ಞೂ
ಅದು ಅವ್ರಿಗೆ ಗೊತ್ತಾಗಲ್ರಿ, ನಾ ಇಷ್ಟು ಬೆಳೆದಿನ ಅನ್ನೋದು ಅಷ್ಟೇ ಅವ್ರ ತಲೆಯಾಗಿರ್ತೈತ್ರಿ.
ಹ್ಞೂ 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 ಹ್ಞೂ
ಅದಕ್ಕಾಗಿ ರೈತರ ಈ ಕೃಷಿ ಚಟುವಟಿಕೆಗಳಲ್ಲಿ ಆಗ್ತಕ್ಕಂಥ ಖರ್ಚನ್ನ ಕಡಿಮೆ ಮಾಡಬೇಕು.
ಹ್ಞೂ
ಆಮೇಲೆ ನಮ್ಮ ಭೂಮಿಯನ್ನ ಫಲವತ್ತು ಮಾಡ್ಕೋಬೇಕು, ರಾಸಾಯನಿಕ ಮುಕ್ತ ಮಾಡ್ಬೇಕಂತಕ್ಕಂಥ ನನ್ನ ಮಹಾದಾಶೆ ಸರ್. ಯಾವುದೇ ರೈತರು ನಾ ಮಾಡಿದ ಈ ಯಾವುದೇ ಚಟುವಟಿಕೆ ಬಗ್ಗೆ ಯಾವುದೇ ಸಮಯದಾಗೂ ನಾನು ಕೇಳ್ಬೋದು ಸರ್. ರೈತರು ಕೇಳಿದ್ರಂದ್ರೆ ಎನಿ ಟೈಮ್ ನಾನು ಅವರಿಗೆ ಇದ್ರ ಸಂಬಂಧಪಟ್ಟ ಎಲ್ಲ ಮಾಹಿತಿಯನ್ನ ನಾನು ಅವ್ರಿಗೆ ಕೊಡ್ತೀನಿ ಸರ್.
ನಿಮ್ಮದು ಸಂಗಮೇಶ್ ಅವರೇ, ಈಗ ನಿಮ್ಮ ಜಮೀನಲ್ಲಿ ಸಾಕಷ್ಟು ಬೆಳೆಗಳನ್ನು ನೋಡ್ತಾ ಇದ್ದೀವಿ. ಯಾವ್ಯಾವ ಬೆಳೆಗಳು ಏನೇನು ಹಾಕಿದ್ದೀರಿ ಏನು ಅದೊಂದು ಸ್ವಲ್ಪ ನಮ್ಮ Jnana Lahari ವೀಕ್ಷಕರಿಗೆ ಸ್ವಲ್ಪ ಹೇಳ್ರಿ.
ನಾನು ಇಲ್ಲಿ ಪೇರು ಮಾಡಿದ್ದೀನಿ ಸರ್. ಇವು ಎಲ್ಲ ಟೈಪ್ ವೆರೈಟಿ ಹಣ್ಣುಗಳನ್ನು ಬೆಳೆದೀನಿ ಸರ್. ನೀರ್ಲಣ್ಣು, ಆಮೇಲೆ ದಾಳಿಂಬೆ ಹಣ್ಣು, ಪಪ್ಪಾಯಿ ಹಣ್ಣು, ಎಲ್ಲ ಥರ ಹಣ್ಣುಗಳನ್ನು ಬೆಳೆದೀನಿ ಸರ್. ಈ 4 ಸಾಲು ಪೇರು ಗಿಡ ಮಾಡಿದ ನಂತರ ಒಂದು ಅರಣ್ಯ ಸಸಿ ಸಾಲ ಹಚ್ಚಿನಿ ಸರ್. ಅಂದ್ರೆ ಅಲ್ಲಿ ಆ ಅರಣ್ಯ ಸಸಿ ಸಾಲಿನೊಳಗೆ ಒಂದು ಶ್ರೀಗಂಧ, ಒಂದು ಮಹಾಗನಿ ಈ ಥರ ಮಾಡೀನಿ ಸರ್. ಅಂದ್ರೆ ನಮ್ಮ ಪೇರು ಬೆಳೆಗಳಿಗೆ ಅದು ನೆರಳು ಬಿದ್ದು ತೊಂದರೆನೂ ಆಗಿರ್ಬಾರ್ದು, ಆಮೇಲೆ ಅದ್ರದ್ದು ಬಂದಂಥ ತಪ್ಪಲುಗಳಿಂದ ನಮ್ಮ ಭೂಮಿ ಫಲವತ್ತನೂ ಆಗಿರ್ಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಮಾಡೀನಿ ಸರ್. ಇಲ್ಲಿ ಪೇರು ಮುಖ್ಯವಾಗಿ ನಾನು ಪೇರು, ಶ್ರೀಗಂಧ, ಮಹಾಗನಿ ಈ 3 ಬೆಳೆ ಬೆಳೆದೀನಿ ಸರ್. ಆಮೇಲೆ ಅದ್ರ ಜೊತೆ ಹೂವಿನ ಬೆಳೆನೂ ಬೆಳೆದೀನಿ ಸರ್. ಸೇವಂತಿಗೆ ಹೂವು ಬೆಳೆದೀನಿ ಸರ್. ಇದು 60-80 ಮೀನಿನ ಹೊಂಡದ ಸೈಜ್ ಮಾಡ್ಕೊಂಡಿನಿ ಸರ್ ನಾನು. ಮಾಡ್ಕೊಂಡು ಅದಕ್ಕೆ ಹಾಳಿ ಹಾಕಿ ಅದ್ರೊಳಗೆ ಒಂದು 3 ಟೈಪ್ ಮೀನು ಮರಿ ಬಿಟ್ಟಿದ್ದು ಸರ್. ಭೂತ್ನಾಳ ಮೀನು ಸಂಗ್ರಹ ಇದರಿಂದ ರೀ ಸಂಸ್ಥೆಯಿಂದ ತಂದೀನಿ ರೀ, ಸರ್ಕಾರದಿಂದ ತಂದಿಂದ ಕಾಮನ್ ಕ್ರಾಪ್, ಆಮೇಲೆ ರೋಹು, ಕಟ್ಲ, 3 ಟೈಪ್ ಮೀನ ಬಿಟ್ಟಿನಿ ಸರ್. 3 ಟೈಪ್ ಮೀನ ಬಿಟ್ಟಿಸಿಂದ ಅದಕ್ಕೆ ಗೊಂಜಾಳ ನುಚ್ಚ, ಶೇಂಗಾದ ಹಿಂಡಿ ಫೀಡಿಂಗ್ ಮಾಡ್ತಿರ್ತೀನಿ ಸರ್. ವಾರಕ್ಕೆ ಒಂದ್ಸರಿ ಆಕಳ ಸಗಣಿ ತಂದು ಆಕ್ಸಿಜನ್ ಸಪ್ಲೈ ಆಗ್ಲತ್ತಿಕೊಂಡು ಆಕಳ ಸಗಣಿನೂ ತೊಳಿತಿರ್ತೀನಿ ಸರ್. ತೊಳೆದು ಒಟ್ಟು ಈಗ ಒಂದು ಸರಿ ಮೀನ ಮಾರೀನಿ ಸರ್. ಒಂದು 80 kg ಆಗೈತೆ ಸರ್. 80 ರೂಪಾಯಿದಂಗೆ kg ಹಂಗೆ ಅವರೇ ಬಂದು ತಾವೇ ಬಂದು ಸ್ವತಃ ಬಲಿ ಹಾಕಿ ತಾವೇ ತೊಗೊಂಡು ಇಲ್ಲೇ ನಮ್ಮ ಹತ್ರ ಕಾಟ ಮಾಡ್ಕೊಂಡು ದುಡ್ಡು ಕೊಟ್ಟು ಹೋಗಿದ್ದಾರೆ ಸರ್. ಇದು ಮೀನಿಂದ ಒಂದು ರೈತಗೆ ಒಂದು ಒಳ್ಳೆಯ ಉಪಕಸಬಾಗಿ ಯಾಕೆ ಸರ್, ಇದೇ ಮೀನಿನ ವೇಸ್ಟಿಂದ ಬಂದದಂದ್ರೆ ಮತ್ತೆ ನಾನು ಪೈಪಿನ ಮೂಲಕ ಮತ್ತೆ ನನ್ನ ಡ್ರಿಪ್ಪಿಗೆ ನನ್ನ ಬೆಳೆಗಳಿಗೆ ಬಿಟ್ಕೋತೀನಿ ಸರ್. ಆ್ಯಸ್ ಎ ಗೊಬ್ಬರ ಆಗಿ ಕೆಲಸ ಮಾಡ್ತೈತೆ ರೀ, ಒಂಥರ ಉತ್ಪನ್ನ ಆಗಿ ಕೆಲಸ ಮಾಡ್ತೈತೆ ಸರ್. ಸರ್, ನಾ ಇಲ್ಲೇ ನನ್ನ ಶೆಡ್ಡಿನ ಪಕ್ಕಕ್ಕೆ ಒಂದು ಸಾಂದ್ ಆಯುರ್ವೇದಿಕ್ ಗಾರ್ಡನ್ ಟೈಪ್ ಮಾಡ್ಕೊಂಡಿನಿ ಸರ್. ಅಂದ್ರೆ ನನಗೆ ಏನಾರ ಸಣ್ಣ ಪುಟ್ಟ ಜಡೆಗಳು ಬಂದರೂ ಸಹಿತ ಇದೇ ಆಯುರ್ವೇದಿಕ್ದಿಂದನೇ ನಾವು ಸರಿ ಮಾಡ್ಕೋಬೇಕು. ಆಮೇಲೆ ಪ್ರತಿದಿನ ನಾವು ಇದನ್ನು ಸೇವಿಸೋದ್ರಿಂದ ಕೆಲವೊಂದು ರೋಗಗಳಿಂದ ದೂರ ಇರ್ಬೋದು ಸರ್. ಅಂತ ಎಲ್ಲ ಕೆಲವೊಂದು ಸುಮಾರು 10-12 ಆಯುರ್ವೇದಿಕ್ ಸಸ್ಯಗಳನ್ನು ಇಲ್ಲಿ ಹಚ್ಕೊಂಡಿನಿ ಸರ್. ಇದು ಸರ್ವ ಸಾಂಬಾರ ತೆಗ್ಸಿನಿ ಸರ್. ಇದು ಇದರಲ್ಲಿ ಎಲ್ಲ ಸಾಂಬಾರಗಳ ಸಾರ ಇದು ಒಂದೇ ಗಿಡದಾಗಿದೆ ಸರ್. ಯಾಲಕ್ಕಿ ಆಗಿರ್ಬೋದು, ಲವಂಗ ಆಗಿರ್ಬೋದು, ದಾಲ್ಚಿನ್ನಿ ಆಗಿರ್ಬೋದು, ಎಲ್ಲ ಸಾರು ಇದು ಒಂದೇ ಗಿಡದಾಗ ಐತೆ ಸರ್. ಆಮೇಲೆ ಇದಾದ ನಂತರ ಇಲ್ಲೊಂದು ಮಂಗರವಳ್ಳಿ ಅಂತ ಬಳ್ಳಿ ಐತೆ ಸರ್. ಈ ಮಂಗರವಳ್ಳಿ ಬಳ್ಳಿಯಿಂದ ನಾವು ಸಾಕಷ್ಟು ಮೈ ಕೈ ನೋವುಗಳನ್ನ ನಿವಾರಣೆ ಮಾಡ್ಕೋಬಹುದು ಸರ್. ಇದು ಮಂಗರವಳ್ಳಿ ಸರ್, ಇದು ಬಳ್ಳಿ ಹೆಸರು ಮಂಗರವಳ್ಳಿ ಸರ್. ಇದು ಒಂದು ಒಳ್ಳೆಯ ಆಯುರ್ವೇದಿಕ್ ಔಷಧಿಯಾಗಿ ಕೆಲಸ ಮಾಡ್ತದೆ ಸರ್. ಅದ್ರ ಜೊತೆಗೆ ಇಲ್ಲಿ ಅಮೃತ ಬಳ್ಳಿ ಇದೆ ಸರ್. ಇದು ಅಮೃತ ಬಳ್ಳಿ ಸರ್. ಈ ಅಮೃತ ಬಳ್ಳಿ ನಿಜವಾಗ್ಲೂ ಅಮೃತನ ಸರ್. ಇದು ಒಬ್ಬ ಮನುಷ್ಯನಿಗೆ ರೀ ಯಾವುದೇ ರೀತಿ ರೋಗಗಳು ಬರ್ಲಾರ್ದಂಗ ಮುನ್ನೆಚ್ಚರಿಕೆ ಕ್ರಮವಾಗಿ ಇದು ನಮ್ಮ ದೇಹದೊಳಗ ಇಮ್ಯುನಿಟಿ ಪವರ್ ಹೆಚ್ಚು ಮಾಡ್ಕೊತ ಹೋಗ್ತಕ್ಕಂತ ಒಂದು ಇದು ಸರ್. ಇದು ಒಳ್ಳೆಯ ಔಷಧಿ ಸರ್ ಇದು ಅಮೃತ ಬಳ್ಳಿ. ಅದಾದ ನಂತರ ಇದು ಮಧುನಾಶಿನಿ ಸರ್. ಇದು ಶುಗರ್ದವ್ರಿಗೆ, ಸಕ್ಕರೆ ಕಾಯಿಲೆಯವರಿಗೆ ಬರ್ತದೆ ಸರ್ ಇದು. ಇದ್ರಿ. ಆಮೇಲೆ ಇದು ದಂಡಿ ಹೂವು ಸರ್. ಈ ದಂಡಿ ಹೂವು ಸಾಕಷ್ಟು ರೋಗಗಳಿಗೆ ಔಷಧಿಯಾಗಿ ಹೂವು ಆಗಿರ್ಬೋದು, ಇದು ತಪ್ಪಲಾಗಿರ್ಬೋದು ಸರ್, ಎಲೆ ಆಗಿರ್ಬೋದು, ಸಾಕಷ್ಟು ಔಷಧಿಗಳಿಗೆ ಕೆಲಸ ಮಾಡ್ತದೆ ಸರ್. ಆಮೇಲೆ ಇದು ಕಿಡ್ನಿ ಸ್ಟೋನ್ ಸರ್.
ಕಿಡ್ನಿ ಸ್ಟೋನ್ ಇದನ್ನ ನಾವು ಯಾರಾದ್ರೂ ಕಿಡ್ನಿ ಸ್ಟೋನ್ ಆದವ್ರು ಇದ್ರಪ್ಪ ಅಂತಂದ್ರೆ ದಿನ ಒಂದ್ ಎರಡೆರಡು ಎಲ್ಲಿ ಇದನ್ನ ಪ್ರತಿದಿನ ಸೇವಿಸ್ಕೊತ ಬಂದ್ ಸರ್, ಸುಮಾರು ಒಂದ್ 40-45 ದಿನದಾಗ ಅವರ ಕಿಡ್ನಿಯಲ್ಲಿದ್ದಂತ ಹಳ್ಳ ಪೂರಾ ಕರಗಿ ಅವ್ರ ಆರಾಮ ಆಗ್ಬೋದು ಸರ್. ಆಮೇಲೆ ಹಳ್ಳ ಇಲ್ಲಾರ್ದವ್ರು ತೋಬೋದು ಸರ್, ಏನ್ ತೊಂದ್ರೆ ಇಲ್ರಿ, ಹಳ್ಳ ಆಗ್ಲಾರ್ದಂಗ ನೋಡ್ಕೋತಾರೆ ಸರ್. ಆಮೇಲೆ ಇದು ಶುಗರ್ ಸರ್, ಇದು ಸಕ್ಕರೆ ಕಾಯಿಲೆ ಬರ್ತಕ್ಕಂಥ ಇದು ಒಂದು ರೋಗ ಸರ್, ಗಿಡ ರೀ. ಆಮೇಲೆ ಇದು ಪಾರಿಜಾತ ಸಸ್ಯ ಸರ್, ಇದು ಪಾರಿಜಾತ ಗಿಡ ಅಂತಾರೆ ಸರ್ ಇದಕ್ಕೆ. ಇದು ಸಾಕಷ್ಟು ರೋಗಗಳಿಗೆ ಔಷಧಿ ಕೆಲಸ ಮಾಡ್ತಾರೆ ಸರ್. ಆಮೇಲೆ ಇದು ಲೋಳೆ ಸರ್, ಇದು ಲೋಳೆ ಸರ್ ಅಂತ ಕರೀತಾರೆ ಸರ್. ಈ ಲೋಳೆ ಸರ್ನು ಸರ್ ಸಾಕಷ್ಟು ಔಷಧಿ ಕೆಲಸ ಮಾಡ್ತೀವಿ. ಆಮೇಲೆ ಮೈ ಕೈ ನೋವಾದಾಗ ತಗೊಂಡು ಒಳಗೆ ಸ್ವೀಕಾರ ಮಾಡ್ಕೊಂಡ್ರೆ ಅದು ಮನುಷ್ಯನ ಭಾಳ ಇಮ್ಯುನಿಟಿ ಪವರ್ ಜಾಸ್ತಿ ಮಾಡ್ತಾರೆ. ಇದು ಸಕ್ಕರೆ ಕಾಯಿಲೆಗೆ ಬರ್ತಕ್ಕಂಥ ಒಂದು ಸಸ್ಯ ಸರ್, ಗಿಡಮೂಲಿಕೆ.
ಇಲ್ಲೇನೋ ವಿಶೇಷವಾಗಿದೆ, ಇದು ಬಹಳ ಚಂದ ಬಂದಿದೆ.
ಹಾ ಸರ್. ಆಮೇಲೆ ಇದು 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 ಪೆಪ್ಪರ್ಮೆಂಟ್ ಸರ್, ಇದು ಪೆಪ್ಪರ್ಮೆಂಟ್ ಅಂತ ಸರ್. ಇದ್ರಾಗ ಮಿಂಟ್ ಇರ್ತದೆ ಸರ್. ಇದ್ರಾಗ ನಾವ್ ಯಾವ ರೀತಿ ಮೌತ್ ಪ್ರೆಷರ್ ಕೆಲಸ ಮಾಡ್ತದೆ ಸರ್ ಇದು. ಇದ್ರ ಒಂದ್ 4 ಎಲಿ ತಗೊಂಡ್ ಬಾಯಿ ಹಾಕೊಂಡ್ಬಿಟ್ರೆ ಸರ್, ಭಾರಿ ಮೌತ್ ಪ್ರೆಷರ್ ಕೆಲಸ ಮಾಡ್ತದೆ ಸರ್. ಬಾಯಿ ದುರ್ಗಂಧ ದುರ್ವಾಸನೆ ಯಾವ್ದು ಬರಲ್ಲ ಸರ್, ಒಳ್ಳೆ ಸುವಾಸನೆ ಬರ್ತದೆ ಸರ್. ಇದನ್ನ ತಿಂದೇವಂದ್ರ ಅರಕ್ ತಿಂದಂಗ ಅನುಭವ ಬರ್ತದೆ ಸರ್. ಒಳ್ಳೆ ಸಸ್ಯ ಸರ್ ಇದು. ಆಮೇಲೆ ಇದು ದಾಸವಾಳ ಸರ್. ಆಮೇಲೆ ಇದು ಅಶ್ವಗಂಧ ಸಸ್ಯ ಸರ್. ಈ ಅಶ್ವಗಂಧ ಅಂತೂ ಯಾರಿಗೆ ಅಪರಿಚಿತ ಇದ್ದಂತ ಬಳ್ಳಿ ಏನಲ್ಲ ಸರ್, ಇದು ಎಲ್ಲಾ ಜನರಿಗೂ ಸಾಮಾನ್ಯ ಜನರಿಗೂ ಕೂಡ ಪರಿಚಿತ ಇದ್ದಂತ ಬಳ್ಳಿ ಸರ್. ಈ ಅಶ್ವಗಂಧನು ಕೂಡ ನಮ್ಮ ಶರೀರದ ಸಾಕಷ್ಟು ರೋಗಗಳಿಗೆ ಇಮ್ಯುನಿಟಿ ಪವರ್ ಕೊಡ್ತಕ್ಕಂತ ಒಂದು ಒಳ್ಳೆ ದಿವ್ಯ ಔಷಧ ಸರ್ ಇದು ಅಶ್ವಗಂಧ. ಆಮೇಲೆ ಇದು ದಾಸವಾಳ ಸರ್. ಇದು ದಾಸವಾಳ ಸಾಕಷ್ಟು ಸ್ತ್ರೀಯರಿಗೆ ಸಂಬಂಧಪಟ್ಟಂತ ಹಲವಾರು ರೋಗಗಳಿಗೆ ಸಹಿತ ಒಳ್ಳೆ ಔಷಧಿ ಕೆಲಸ ಮಾಡ್ತದೆ ಸರ್. ಆಮೇಲೆ ಇದು ಮಸಾಲ ಗಿಡ ಸರ್. ಈ ಮಸಾಲೆ ಗಿಡನೂ ಸಹಿತ ನಾವು ಇದು ಔಷಧಿ ಕೆಲಸ ಮಾಡ್ತೈತ್ರಿ. ಆಮೇಲೆ ನಮ್ಮ ದಿನನಿತ್ಯ ಊಟದ ವ್ಯವಸ್ಥೆ ಒಳಗೂ ಬಳಸ್ಕೋಬಹುದು ಸರ್. ಇಂಥವ್ ಇನ್ನ 7-8 ಸಸ್ಯಗಳು ಅದಾವ ಸರ್.
ಸಾಕಷ್ಟು. ಇಲ್ಲೊಂದು ಏನೋ ಇದು ನುಗ್ಗಿ, ಇದು
ನುಗ್ಗಿ ಗಿಡ ಸರ್, ಇದು ನುಗ್ಗಿ ಗಿಡ ಮಾಡಿ ಸರ್. ಈ ನುಗ್ಗಿ ತಪ್ಪಲಾನು ಸಹಿತ ನಾವು ತಗೊಂಡೇವ್ ಇದು ಒಂದು ಆಯುರ್ವೇದಿಕ್ ಆಗಿ ಕೆಲಸ ಮಾಡ್ತದೆ ಸರ್.
ಇಲ್ಲೊಂದು ಇದೆಯಲ್ಲ, ಇದು ಯಾವ ತರ ಇದು?
ಅದು ಅದೇ ಸರ್, ಶುಗರ್ದ ಸರ್ ಇದು.
ಶುಗರ್ದ ಇದು.
ಹ್ಞೂ ರೀ.
ಸಾಕಷ್ಟು ವಿಶೇಷವಾಗಿ.